ಹಿಂಗೆ ಇದ್ದರೆ ಆಗಲ್ಲ, ನಮ್ಮ ಮನೆಗೆ ನಾವು ಹೋಗ್ಬೇಕು. ನಾನು ಎಲ್ಲರನ್ನೂ ಮಾತಾಡ್ಸ್ಕೊಂಡು ಹೋದಷ್ಟು ಎಲ್ಲರಿಗೂ ಜಂಬ ಜಾಸ್ತಿ ಆಗುತ್ತೆ. ನಮ್ಮಮ್ಮ ಆಗಲಿ, ನಮ್ಮ ಅಪ್ಪ ಆಗಲಿ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರೂ ಹಂಗೆ. ನಾನಂತೂ ಯಾವುದೇ ಕಾರಣಕ್ಕೂ ಆ ಗಿರ್ಜಿಂಬೆ ಮುಂದೆ ಯಾವತ್ತೂ ತಲೆ ಬಗ್ಸಲ್ಲ, ಯಾವಳನ್ನು ಮಾತಾಡ್ಸೋಕ್ಕೂ ಹೋಗಲ್ಲ, ಅವ ಇಬ್ಬರನ್ನು ಮಾತಾಡ್ಸೋಕೆ ಹೋಗಲ್ಲ. ಹೆಂಗಾದ್ರೂ ಕಷ್ಟನೋ ಸುಖನೋ ಏನು ಬರುತ್ತೋ ಅದನ್ನು ಅನ್ಭವಿಸ್ಕೊಂಡು ಅಲ್ಲೇ ಇರ್ತೀನಿ. ಏನು ಮಾಡೋಕ್ಕಾಗುತ್ತೆ? ಅವರಂತೂ ನಾನು ಮಾತಾಡ್ಸಲ್ಲ, ಕರಿಯಲ್ಲ ಅಂದಮೇಲೆ ನಾನು ಹೋಗಿ ಅಲ್ಲಿರ್ತೀನಿ. ಅವ್ರನ್ನೇನು ಇಷ್ಟೊಂದು ಒತ್ತಾಯ ಮಾಡಿ ನನ್ನ ಮನೆಗೆ ಬಿಡಿಸ್ಕೊಳ್ರಿ, ನನ್ನ ಹತ್ರ ಚೆನ್ನಾಗಿರ್ರಿ, ಮಾತಾಡಿಸ್ರಿ ಅಂತ ಹೇಳಿ ಒತ್ತಾಯ ಮಾಡಿ ಕೇಳ್ಕೊಂಬಂಥದ್ದೇನಿಲ್ಲ. ನಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಸುಮ್ಮನೆ ನನ್ನ ಪಾಡಿಗೆ ನಾನು ಇರ್ತೀನಿ, ಹೋಗ್ತೀನಿ. ಗಂಡನ ಮನೆಯಾಗೇನೆ ಕಷ್ಟನೋ ಸುಖನೋ ಹೆಣ್ಮಕ್ಳು ಏನು ಬರುತ್ತೋ ಅದನ್ನು ಅನುಭವಿಸ್ಕೊಂಡಿರ್ಬೇಕು ಅಷ್ಟೇ. ನನಗಿನ್ನೇನು ಬರುತ್ತೋ ಅದನ್ನು ಅನುಭವಿಸ್ಕೊಂಡು ನನ್ನ ಪಾಡಿಗೆ ನಾನು ಇರ್ತೀನಿ. ನಾನು ಇನ್ಮೇಲಿಂದ ನಾ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಈಗ ಜನ ಹೆಂಗೆ ಅಂತಂದರೆ ಸುಮ್ಮ ಸುಮ್ಮನೆ ಏನಾದರೂ ಒಂದು ಹುಡುಕಂತ ಇರ್ತಾರೆ. ನಮ್ಮಪ್ಪ ನಮ್ಮಮ್ಮಗೆ ಹೇಳ್ದು ಹೇಳಿದಾರೆಲ್ಲನ ಅಜ್ಜಿ ಬೇರೆ ಸುಮ್ಮನಿರಲ್ಲ, ಎಲ್ರೂ ಕಿತಾಪತಿ ಮಾಡ ಅಂತವ್ರೇನೆ. ಅದಕ್ಕೆ ನಮ್ಮ ಮನೆಗೆ ನಾನು ಹೋಗ್ಬಿಟ್ಟು ನನ್ನ ಜೀವನ ನಾನು ನೋಡ್ಕೊಂಡು ಕಷ್ಟಪಟ್ಟು ದುಡ್ದು ಅವ್ರೇಟ್ಗೆ ಅವರೇ ಬರಬೇಕು, ನಮ್ಮ ಹತ್ರ ಚೆನ್ನಾಗಿರ್ತೀನಿ ಅಂತ. ಅಲ್ಲೇವರೆಗೂ ನಾನಂತೂ ಹೋಗಲ್ಲ, ನಾನು ಹೋಗಲ್ಲ ಈ ಪಾಟು. ಅದೆಂಥದೇ ಬರಲಿ, ಅದೆಂಥ ಕಷ್ಟನೇ ಬರಲಿ, ತಿನ್ನೋಕ್ಕೆ ನನಗೆ ಕೂಳಿಲ್ಲ ಅಂದ್ರೂ ನಾನು ಹೋಗಲ್ಲ. ತಿನ್ನೋಕೆ ಅನ್ನ ಇಲ್ಲ, ಭಿಕ್ಷೆ ಬೇಡ್ಕೊಂಡು ತಿಂದ್ರೂ ಇನ್ಮೇಲೆ ಯಾರ ಮನೆ ಬಾಗ್ಲಿಗೂ ಹೋಗಲ್ಲ. ಎಷ್ಟೊಂದು ಎಲ್ಲರ ಮನೆಗೂ ಹೋಗಿ ನನ್ನ ತಪ್ಪಾಯ್ತು, ಏನೋ ಆಗಬಾರ್ದಾಯ್ತು, ಏನು ಯಾರು ಯಾರೂ ಮಾಡಿಲ್ಲದ ಕೆಲಸ ಮಾಡಿದ್ದೀನ ನಾನು, ಯಾರೂ ಮಾಡಿಲ್ಲದ ಕೆಲಸ ಅಂತ ಮಾಡಿದ್ದೀನ? ಸರಿಯಾಗೆ ಅಂದು ಬಂದಿದ್ದೀನಿ ತಗ. ಏನಪ್ಪ ಯೋಯ್ ರಘು, ರಘು ಈಗ ಬಂದವಳೆ, ಈಗ ಬೇಕಾಗಿ ಅವನ ಗಂಡ ಈಗ ದಿನ ಅಲ್ಲ ಇನ್ನೂ ಸುತ್ತಾಡ್ಕೊಂಡು ಇವಾಗ ಇತ್ಕೊಂಡು ಈಗ ಬಂದವಳೆ. ನಿನಗೇನು ನಯಭಯ ಐತೇನೆ? ನಯಭಯ ಇರಳಾಗಿದ್ರೆ ನೀನಿಂತ ಬದುಕು ಮಾಡ್ತಿರ್ಲಿಲ್ಲ. ಅತ್ತೆ ಬಿಡತ್ತೆ, ನನ್ನ ತಪ್ಪಾಯ್ತು, ಮನೆ ಬಿಟ್ಟು ಹೋಗಿದ್ದು ನನ್ನ ತಪ್ಪು. ಒಮ್ಮೆ ಹೋಗ್ಬಾರ್ದಾಗಿತ್ತು, ಕಾಲು ತೆಗೆದು ಹೋದೆ. ಆದರೆ ಅಂಥ ಕಚಡ ಜನಗಳ ಬುದ್ಧಿ ಎಲ್ಲ ಗೊತ್ತಿರಲಿಲ್ಲ ನನಗೆ. ಆದರೆ ಆ ದೊಡ್ಡಮ್ಮನ ಬುದ್ಧಿ, ನಮ್ಮಪ್ಪ ನಮ್ಮಮ್ಮನ ಬುದ್ಧಿ ಎಲ್ಲ ಗೊತ್ತಿರಲಿಲ್ಲ. ಬಿಡು, ಯಾರಾದರೂ ನನ್ನ ಕಷ್ಟಕ್ಕೆ ಆಗ್ತಾರೆ ಅನ್ಕೊಂಡೆ, ಯಾರೂ ಆಗಲ್ಲ. ನಾನಾಯಿತು, ನನ್ನ ಮನೆ ಆಯಿತು, ನಮ್ಮ ಅತ್ತೆ ಆಯಿತು, ಅಷ್ಟೇ. ನಾವು ನಮ್ಮ ಪಾಡಿಗೆಲ್ಲ ಚೆನ್ನಾಗಿರ್ಬೇಕು, ನಾವು ಒಗ್ಗಟ್ಟಾಗಿ ಚೆನ್ನಾಗಿರ್ಬೇಕಂತ ಬಂದಿದ್ದೀನಿ ಕಣತ್ತೆ. ಬಿಡು, ಅವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡಾಗ ಇನ್ಮೇಲೆ ನಾನೆಲ್ಲ ಮರೆತು ನನ್ನ ಕೆಲ್ಸಕ್ಕೆ ಹೋಗ್ತೀನಿ, ಕೆಲಸ ಮಾಡ್ತೀನಿ. ಕೆಲಸ ಮಾಡಿ ದುಡ್ದು ನಾನು ಏನಾದರೂ ಒಂದು ಸಾಧನೆ ಮಾಡ್ತೀನಿ ಬಿಡು. ಯಾರು ನನ್ನ ಬಿಡ್ಕೊಂಬಿಲ್ಲ ಅಂದ್ರೂ ಪರವಾಗಿಲ್ಲ.
ನನಗೆ ಗೊತ್ತಿತ್ತು ನೀನಾಗಿ ನೀನು ಬರಬೇಕು, ನೀನಾಗಿ ನೀನು ಬರೋವರೆಗೂ ನಾನಂತೂ ಕರಿಬಾರ್ದು ಅಂತಿದ್ದೆ. ನಮ್ಮ ಮರ್ಯಾದೆ ತೆಗಿತೀಯ ಊರಾಗೆಲ್ಲಾನ.
ತಪ್ಪಾಯ್ತು ಕಣ್ರಿ, ಹೋಗ್ಬಾರ್ದಾಗಿತ್ತು, ನಾನು ಕಾಲು ತೆಗ್ದು ಹೋದೆ. ನಿನ್ಮೇಲೆ ನೀವು ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿರ್ತೀನಿ. ಯಾಕಂದರೆ ನಾನು ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾರೆ, ಯಾರಾದರೂ ನೋಡ್ಕೊಂತಾರೆ ಅಂತ ಅಂದ್ಕೊಂಡೆ. ಆದರೆ ಯಾರೂ ಆಗಲ್ಲ ನಮ್ಮ ಕಷ್ಟಕ್ಕೆ. ನಾವು ಚೆನ್ನಾಗಿದ್ರೇ ಎಲ್ಲನ, ಯಾರೂ ಬರಲ್ಲ ಅಂತ ನನಗೆ ಗೊತ್ತಾಯಿತು. ಇನ್ಮೇಲೆ ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಂಗೆ ನಾನಾಯಿತು, ನನ್ನ ಕೆಲಸ ಆಯಿತು ಅನ್ನೋ ಥರ ಇರ್ತೀನಿ ಕಣ್ರಿ. ಯಾರ ಬಗ್ಗೆನೂ ಇನ್ಮೇಲೆ ತಲೆ ಕೆಡಿಸ್ಕೊಂಬಲ್ಲ. ನಂದು ತಪ್ಪಾಯಿತು, ನನ್ನ ಮನೆ ಬಿಟ್ಟು ಹೋಗಿದ್ದು. ಇನ್ಮೇಲೆ ಯಾವುದೇ ಕಾರಣಕ್ಕೂ ನಮ್ಮ ಅಪ್ಪ ನಮ್ಮ ಅಮ್ಮಯ್ಯ ನೀವು ಬರ್ದಿಲ್ಲದ್ದೇ ಒಳ್ಳೆಯದು. ಯಾಕಂದರೆ ಅವರಂತೂ ಚೆನ್ನಾಗಿ ಆಗ್ತಿರ್ಲಿಲ್ಲ. ನಾನು ನಿಮ್ಮ ಹತ್ರ ಜಗಳ ಮಾಡ್ಕೊಳಲ್ಲ, ನಮ್ಮಪ್ಪ ನಮ್ಮಮ್ಮನ ಕರೀರಿ ಅಂತೇಳಿ ಅವರಂತೂ ಬರಲ್ಲ, ಅವ್ರು ಚೆನ್ನಾಗಾಗಲ್ಲ. ಆಮೇಲೆ ನಾವಿಬ್ಬರು ಚೆನ್ನಾಗಿ ದುಡ್ಡು ಚೆನ್ನಾಗಿರೋದು ನೋಡ್ಬೇಕು. ನೀವು ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾನೇ ಕೆಲ್ಸಕ್ಕೆ ಹೋಗ್ತೀನಿ. ನಾನೇ ಏನಾದರೂ ಕೆಲಸ ಮಾಡಬೇಕು, ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತೇಳಿ ಎಲ್ಲ ಯೋಚನೆ ಮಾಡಿ ಕೂತ್ಕೊಂಡು ಅವ್ರಿಗೆ ಹೇಳಿ ಬಂದಿದ್ದೀನಿ. ಎಂಥ ಪರಿಸ್ಥಿತಿ ಬಂದರೂ ನಿಮ್ಮ ಮನೆ ಬಾಗಿಲು ಒಳಗೆ ಬರಲ್ಲ ಅಂತ ಹೇಳಿದ್ದೀನಿ. ಇಷ್ಟೊಂದೆಲ್ಲ ನಾನು ಕೇಳಿ ಏನು ಯಾರು ಮಾಡ್ದಿಲ್ಲ ತಪ್ಪು ಮಾಡಿದ್ದೀನ?
ನಾನಂತ ಜಗಳ ಮಾಡ್ಕೊಂಡು ಬಂದಿದ್ದೀನಿ.
ಈಗ ಅರ್ಥ ಆಗೈತಲ್ಲ, ನಿನಗೆ ಸುತ್ತಾರ್ಕೊಂಡು ಬಂದು ಎಲ್ಲನ ಇನ್ಮೇಲೆ ನಾವು ಹೇಳ್ದಂಗೆ ಕೇಳ್ಕೊಂಡು ಮನೇಲಿ ನಿನ್ನ ಕೆಲಸ ಮಾಡ್ಕೊಂಡು ಇರ್ಬೇಕಷ್ಟೇ.
ಇರ್ತೀನಿ ರಘು, ಇರ್ತೀನಿ ನಾನು. ಇನ್ಮೇಲೆ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಂಗೆ ನಾವಾಯ್ತು ನಮ್ಮ ಕೆಲಸ ಆಯಿತು ಅನ್ನಂಗೆ ಇರ್ತೀನಿ. ನಾನು ಎಲ್ಲೆಲ್ಲೋ ಸುತ್ತಾಡ್ಕೊಂಡೆ ಯಾರೂ ಆಗಲ್ಲ. ನಾವು ಚೆನ್ನಾಗಿರ್ಬೇಕಷ್ಟೇ. ನಾವು ಚೆನ್ನಾಗಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ನಮ್ಮನೆ ಅತ್ತೆ, ನಮ್ಮ ಭಾವ, ನೀವು ಅಂತೇಳಿ ನನಗಿವಾಗ ಎಲ್ಲರ ಬಗ್ಗೆನೂ ಒಂಥರ ಮನಸ್ಸಲ್ಲಿ ಪ್ರೀತಿ ಅನ್ನೋದು ಐತೆ. ಇವಾಗ ನೀವು ಬಿಟ್ಟರೆ ನನಗೆ ಯಾರೂ ಇಲ್ಲ ಅಷ್ಟೇ. ನೀವು ಹೇಳ್ದಂಗೆ ಕೇಳ್ಕೊಂಡೇನೆ ಇರ್ತೀನಿ. ಇನ್ನೇನು ಮಾಡೋಕ್ಕಾಗುತ್ತೆ? ಹಾಂ, ನಾನು ಬಿಡು ನಮ್ಮಪ್ಪ, ನಮ್ಮಮ್ಮ, ನಮ್ಮ ದೊಡ್ಡಪ್ಪ, ದೊಡ್ಡಮ್ಮ, ನನ್ನ ಸಂಬಂಧಿಕರು ಅಂತ ಹೋದೆ. ಆದರೆ ಯಾರೂ ಆಗಲಿಲ್ಲ, ನಮ್ಮ ಕಷ್ಟಕ್ಕೆ ಯಾರೂ ಬರಲಿಲ್ಲ. ಬೇಡ, ಯಾರೂ ಬರಲಿಲ್ಲ ಅಂದ್ರೂ ಇದನ್ನೇ ಒಂದು ಮನ್ಸಿನಾಗ ಹಠ ಅನ್ನೋದು ಇಟ್ಕೊಂಡು ನಾನು ಅವ್ರೇಟ್ಗೆ ಅವರೇ ಬಂದು ನಾನು ಚೆನ್ನಾಗಿರ್ತೀನಪ್ಪ ಬಾ ಅಂತೇಳಿ ಅವರೇ ನನ್ನ ಕರಿಬೇಕು, ಆ ಲೆವೆಲಿ ನಾನು ಬೆಳಿಬೇಕು, ತುಂಬ ನಾನು ಬೆಳೆದು ಅವ್ರ ಮುಂದೆ ತೋರಿಸ್ಬೇಕು ಅಂತ ಚಾಲೆಂಜ್ ಮಾಡಿ ಬಂದಿದ್ದೀನಿ. ಇನ್ಯಾವುದೇ ಕಾರಣಕ್ಕೂ ನನಗೆ ಇನ್ನೆಂಥ ಪರಿಸ್ಥಿತಿನೇ ಬರಲಿ ನಾನು ಹೋಗಲ್ಲ ಹೋಗಲ್ಲ, ಇದೇ ಲಾಸ್ಟ್ ಅಂತ ಹೇಳಿದ್ದೀನಿ. ಹಾಂ, ಏನೋ ಈಗ ಮನೆ ಬಿಟ್ಟು ಹೋಗಿದ್ದೆ, ಮಾಡಬಾರ್ದಾಗಿತ್ತು, ಏನು ಯಾರು ಮಾಡ್ದಿಲ್ಲ, ತಪ್ಪು ಮಾಡಿಲ್ಲ ಅಂತ ಚೆನ್ನಾಗಿ ಉಗಿದು ಬಂದಿದ್ದೀನಿ ನಮ್ಮಪ್ಪ ನಮ್ಮಮ್ಮಗೆ. ನೋಡಮ್ಮ ಅಂತೆಂತಾರೆ ಹೆಂಗೆ ಹೆಂಗೆ ಚೆನ್ನಾಗಿ ಆಗ್ತಾರೆ ಅವ್ರಿಗೇನಮ್ಮ. ಅದಕ್ಕೆ ಮತ್ತೆ ಯಾರು ಆಗಲ್ಲ, ಸುಮ್ಮನೆ ಹೇಳ್ದಂಗೆ ಕೇಳ್ಕೊಂಡು ಇರಮ್ಮ, ಯಾರೂ ಆಗಲ್ಲ. ಹ್ಞೂ, ಯಾವ ದೊಡ್ಡಪ್ಪನೂ ಆಗಲ್ಲ, ದೊಡ್ಡಮ್ಮನೂ ಆಗಲ್ಲ, ದೊಡ್ಡಮ್ಮನೂ ಆಗಲ್ಲ, ಯಾರೂ ಆಗಲ್ಲ. ಶೈಲುನ ಮಾತು ನಂಗೆ ಕೇಳ್ಬೇಡ, ಅವಳು ಹತ್ತೋಟು ಇತ್ತೋಟು, ಅವಳು ಯಾವಾಗ ಹೆಂಗಿರ್ತಾಳೆ ಅಂತ ಹೇಳೋಕ್ಕಾಗಲ್ಲ. ಇವಳಿಗೆ ಗೊತ್ತಾಗೈತೆ ತಗ, ಇವಾಗ ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿರ್ತೀನಿ ಅಂತ ಬಂದವಳಲ್ಲ, ಇನ್ನು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ಸುಮ್ಮ ಸುಮ್ಮನೆ ಇಲ್ಲ ಸಲೋದೆಲ್ಲ ಸಣ್ಣ ಪುಟ್ಟಕ್ಕೆಲ್ಲ ಜಗಳ ತೆಗಿಯೋದು ಹಂಗೆಲ್ಲ ಮಾಡಿದಿ ಅಂದ್ರೆ ಸರಿ ಆಗಲ್ಲ. ನಾವು ಅದನ್ನೇ ಹೇಳೋದು, ನೀನು ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ಇದ್ದಿದ್ರೆ ಯಾವುದೂ ಇರ್ತಿರ್ಲಿಲ್ಲ. ಇಲ್ಲ ಅತ್ತೆ, ಚೆನ್ನಾಗಿರ್ತೀನತ್ತೆ ಇನ್ಮೇಲಿಂದನ ನಿಮ್ಮ ಜೊತೆ ಎಲ್ಲ ಹೊಂದಾಣಿಕೆಯಿಂದನ ಚೆನ್ನಾಗಿರ್ತೀನಿ. ಯಾರು ಏನೇ ಹೇಳಿ, ಯಾರು ಏನೇ ಬೈಕಂಬ್ಲಿ, ಯಾರೇನೋ ಅನ್ಕೊಂಡು ಸಾಯ್ಲಿ, ಹ್ಞೂ ಅವರು ಏನೇನೇ ಅನ್ಕೊಂಡ್ರು ನಾನು ಹೋಗಲ್ಲ. ಇದಕ್ಕೆಲ್ಲ ಕಾರಣ ಗಿರ್ಜಿಂಬೆನೆ. ಹ್ಞೂ, ಅವಳನ್ನು ಮಾತ್ರ ನನ್ನ ಜೀವನದಲ್ಲಿ ಯಾವತ್ತೂ ಕ್ಷಮಿಸಲ್ಲ, ಅವಳ ಮುಂದೆ ಮಾತ್ರ ನಾನು ತಲೆ ಬಗ್ಸಲ್ಲ. ನೋಡೋಣ ಅದೇ. ಹ್ಞೂ ಹ್ಞೂ ಯಾವುದೇ ಕಾರಣಕ್ಕೂ ವೈಭ ಮುಂದಾಗಲಿ ಆ ಬೇಬಿ ಮುಂದಾಗಲಿ ಅವ್ರನ್ನ ಎಲ್ಲ ಅವ್ರು ಇವಾಗ ಚೆನ್ನಾಗಿರೋದಕ್ಕೆ ನಮ್ಮ ಸಮಕ್ಕೆ ಯಾರೂ ಇಲ್ಲ ಅಂತ ಅನ್ಕೊಬಿಟ್ಟವ್ರೆ. ಏನು ಕಷ್ಟ ಮನುಷ್ಯರಿಗೆ ಬರೋದು, ಬೇರೆಯವ್ರು ಯಾರಿಗೂ ಅಲ್ಲ. ಅದೇನು ಮಾತಾಡ್ತಾರೆ ಮಾತಾಡಲಿ, ಅದೇನೆಲ್ಲ ಅಂತಾರಂಬ್ಲಿ, ಅದೇನಾಗುತ್ತಾ ಆಗಲಿ ನೋಡೇ ಬಿಡೋಣ. ನಾನು ಮೇಲೆ ನಿಮ್ಮ ಜೊತೆ ಎಲ್ಲರ ಜೊತೆ ಚೆನ್ನಾಗಿರ್ತೀನಿ ಅತ್ತೆ, ಇನ್ಮೇಲೆ ಎಲ್ಲರ ಜೊತೆ ಚೆನ್ನಾಗಿರ್ತೀನಿ ನಾನು. ಹ್ಞೂ, ಒಂದು ಮಾತು ಬರಲಿ ಹೋಗಲಿ, ನಮ್ಮ ನಡುವೆನೇ ಬರಲಿ ಒಂದು ಮಾತು, ಅನುಸರಿಸ್ಕೊಂಡಿರ್ತೀನಿ. ಇಂಥವಕ್ಕೆಲ್ಲ ನಾನು ಈಗ ಅವರು ಬರ್ದಿಲ್ಲದೆ ಒಳ್ಳೇದು. ಇವತ್ತು ನನ್ನ ಗಂಡ ಹಠ ಸಾಧಿಸಿರೋದು, ಇವತ್ತು ನಾನು ಎತ್ತು ಮಗಳನ್ನೇ ನಾನು ಅವ್ರ ಮನೆ ಬಾಗಿಲಿಗೆ, ಇವತ್ತು ನನಗೆ ಯಾರೂ ಇಲ್ಲ, ಮನೆ ಬಿಟ್ಟು ಬಂದಿದ್ದೀನಿ, ನಿಮ್ಮ ಮನೆ ಒಳಗೆ ಬಿಟ್ಕೊಳ್ರಿ ಅಂತ ಹೇಳಿ ಇಷ್ಟೊಂದೆಲ್ಲ ಕೇಳ್ಕೊಂಡ್ರು ನಮ್ಮಪ್ಪ ನಮ್ಮಮ್ಮಯ್ಯ ಅವ್ರನ್ನ ಎತ್ತು ಮಗಳನ್ನೇ ಬೇಡ ಅಂದರು ಅಂತಂದರೆ ನನ್ನ ಗಂಡ ಬರ್ದಿಲ್ಲದೆ ಒಳ್ಳೇದು. ಹಾಂ, ಹೋದರೆ ಸುಮ್ಮನೆ ಇವರು ಮರ್ಯಾದೆ ಕಡಿಮೆ ಆಗೋದು, ಸುಮ್ಮನೆ ಇವ್ರನ್ನ ಸದರ ತಗೊಳ್ಳೋರು. ಇವಾಗ ನನ್ನ ಗಂಡ ಬರ್ದಿಲ್ಲದಕ್ಕೆ ವಾಸಿ ಇಲ್ಲ ಅಂತಂದರೆ ಅವರು ಹಿಂಗೆ ಒಂಥರ ಹಿಂಗೆ ಮಾತಾಡೋರು ಅಂದರೆ ಏನು ಇವನು ಯಾಕೆ ಬಂದಿದ್ದಾನೆ, ಇವನ್ನಂತೂ ಕ್ಷಮಿಸ್ತಿರ್ಲಿಲ್ಲ ಇವ್ರನ್ನಂತೂ, ಹಂಗೆ ಹಿಂಗೆ ಅಂತ ಬೆಲೆ ಕೊಡ್ದಂಗೆ ಮಾತಾಡೋರು. ನಿಮ್ಮ ಬೆಲೆ ನಿಮ್ಗಿದ್ದೇ ಇರುತ್ತೆ, ಅವ್ರಿಗಿಲ್ಲ ಅವ್ರಿಗಿರೋ ಬೆಲೆ ಅವ್ರಿಗಿರುತ್ತೆ, ನಮಗಿರೋ ಬೆಲೆ ನಮಗಿರುತ್ತೆ ಅಷ್ಟೇ. ನೀವು ಬರ್ದಿಲ್ಲೋದೇ ಒಳ್ಳೇದು ಕಣ್ರಿ. ಮತ್ತು ನಿನ್ನೆ ಮನೆಯೊಳಕ್ಕೆ ಬಿಡ್ಕೊಂಡಿಲ್ಲ ಇಷ್ಟೆಲ್ಲ ಕೇಳ್ಕೊಂಡ್ರು ಅಂದಮೇಲೆ ನಿಮ್ಮಪ್ಪ ನಿಮ್ಮಮ್ಮಯ್ಯ ನಿನ್ನ ಗಂಡನ ಬಿಡ್ಕೊಂಬರೇನಮ್ಮ ಅಂದಮೇಲೆ ಮೊದಲೇ ಸಿಟ್ಟೈತೆ. ಅದಕ್ಕೆ ಮತ್ತೆ ನಮ್ಮ ಹುಡುಗರು ಯಾವಾಗಲೂ ಚಾಲ್ಗಾರರು ಅಟ್ಗಾರರು, ಅವ್ರು ಯಾರು ತಗೋನು ಎನ್ನುವರೆಗೂ ತಗ್ಗೋಗಲ್ಲ. ಏನು ಹೋಗೋಂಥದ್ದು ಏನಾಗಿತ್ತು ಅವ್ರಿಗೆ? ಹಾಂ, ಏನ ಏನು ಅವತ್ತಿಂದ ಅವತ್ತು ಜೀವನ ಮಾಡ್ಲಾಳೆ, ಏನು ಯಾರೇನು ಹೊತ್ಕೊಂಡು ಹೋಗಲ್ಲ. ಏನು ಹಿಂದಕ್ಕೆ ಹಾಕ್ತಿದ್ರೊಟ್ಟೆ ಮುಂದಕ್ಕೆ ತೆಗಿತಿದ್ರೊಟ್ಟೆ ಹೆಂಗ ಆಗುತ್ತೆ ಅಷ್ಟೇ. ಹಂಗೆ ಅನ್ಕೊಂಡು ಜೀವನ ಮಾಡ್ಬೇಕು, ಅದು ತಾನಾಗಿ ತಾನೆಲ್ಲ ಕೂಡುತ್ತೆ, ತಾನಾಗಿ ತಾನೆಲ್ಲ ಕೆಲಸಗಳು ಆಗ್ತವೆ ಅಷ್ಟೇ. ಹ್ಞೂ ಏನು ತಲೆ ಕೆಡಿಸ್ಕೊಂಬಂಗೆ ನಮ್ಮ ಕೆಲಸ ನಾವು ಮಾಡ್ಕೊಂಡಿದ್ರೆ ಆಯಿತು.
ನಾನು ಎಷ್ಟು ಹೇಳ್ದೆ ಬೇಡ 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 ಅಂತ, ನಮ್ಮ ಅಪ್ಪ ನಮ್ಮ ಅಮ್ಮನ ಕರಿಬೇಕು ಅಂತಂದ್ಲು. ಹ್ಞೂ ಅವರೆಲ್ಲ ಬರಲ್ಲ ಕಣೆ ಅಂತ ಹೇಳಿ ನಾನು ಎಷ್ಟೆಲ್ಲ ಹೇಳಿದ್ರು ಕೇಳಲಿಲ್ಲ. ಇವಾಗ ನಿನಗೆ ಗೊತ್ತಾಗೈತಲ್ಲ, ನೀನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರು. ಯಾವ ಅಪ್ಪ ಅಮ್ಮಯ್ಯ ಅಣ್ಣ ತಮ್ಮ ಅಂತ ಯಾರ ಹತ್ರನೂ ಹೋಗ್ಬೇಡ. ಹ್ಞೂ ನಮ್ಮ ಮನೆಗೆ ಈಗ ಏನಿರುತ್ತೆ ಅದನ್ನು ತಿನ್ಕೊಂಡು ಉಣ್ಕೊಂಡು ನಾವಾಯ್ತು ನಮ್ಮ ಕೆಲಸ ಆಯ್ತು ಅನ್ನಂಗೆ ಇರಬೇಕು. ಯಾರ ಸವಸಕ್ಕೂ ಹೋಗೋದು ಬೇಡ, ಸುಮ್ಮನೆ ಬಿದ್ದಿರೋದು ಕಲಿ. ಇವಾಗ ಗೊತ್ತಾಗೈತೆ ನಿನಗೆ, ಇವಾಗ ಅರ್ಥ ಆಗೈತೆ.
ಇನ್ನೇನಾನ ಇಲ್ಲದೆಲ್ಲ ಇಲ್ಲಿ ಬಂದು ಜೋರು ಮಾಡಿದ್ರೆ ನಾವೇನು ಬಿಡ್ಕೊಂತಿರ್ಲಿಲ್ಲ. ಮನೆ ಬಾಗ್ಲಕ್ಕೆ ನಾವು ಬಿಡ್ಕೊಂಬ್ಲೇಬಾರ್ದು ಅಂತಿದ್ದೆ, ನಮ್ಮ ಮರ್ಯಾದೆ ತೆಗೆದ್ಲಲ್ಲ ಹೋಗಿ ಅಂತ. ಸುಮ್ಮ ಸುಮ್ಮನೆ ನೋಡು, ಇವಾಗ ನಮ್ಮ ಮರ್ಯಾದೆ ನಾವೇ ತಕ್ಕಣಂಗಾತು. ಇವಾಗ ಅರ್ಥ ಆಯ್ತು ನಿನಗೆ, ಯಾರೂ ಆಗಲ್ಲ ಅಂತ. ಈಗ ನೀನು ಒಂಥರ ಸದ್ರಾದಂಗೆ ಆದೆ, ಅಯ್ಯೋ ಹೋಗಾದ್ಲು, ಹಿಂಗೆ ಬಂದಿದ್ಲು ನಮ್ಮ ಮನೆ ಬಾಗ್ಲಕ್ಕೆ, ಅವಳಾಗಿ ಅವಳು ಬಂದಿದ್ಲು, ಎಲ್ಲ ಹಿಂಗಾಯ್ತು ಅಂತೇಳಿ ನಿಮ್ಮ ಬಗ್ಗೆ ಮಾತಾಡ್ತಾರೆ. ಹ್ಞೂ ನೀನು ಎಲ್ಲರ ಹತ್ರನೂ ಅನ್ನಿಸ್ಕೋಬೇಕು. ಇವಾಗ ನಿನಗೆ ಮರ್ಯಾದೆ, ನಿನ್ನ ಮರ್ಯಾದೆ ನೀನೇ ತಕ್ಕಣಂಗಾಯ್ತು. ಹ್ಞೂ ಮತ್ತೆ ಇವಾಗ ಅನ್ನಿಸ್ತೈತೆ, ಅಯ್ಯೋ ನನ್ನ ಮರ್ಯಾದೆ ನಾನೇ ತಕ್ಕಣಂಗಾಯ್ತಲ್ಲಪ್ಪ, ಯಾಕೆ ಹಿಂಗೆ ಮಾಡಿದೆ, ನಾನು ಸುಮ್ಮನಿದ್ರು ಇರ್ಬೋದಾಗಿತ್ತು, ನಾನು ಮನೆ ಬಿಟ್ಟು ಹೋಗ್ಬಾರ್ದಾಗಿತ್ತು, ಅವ್ರ ಮನೆ ಬಾಗ್ಲಕ್ಕೆ ಹೋಗ್ಬಾರ್ದಾಗಿತ್ತು ಅಂತ. ಅದಕ್ಕೆ ಇವಾಗ ಸರಿಯಾಗಿ ವಾರ್ನಿಂಗ್ ಮಾಡಿ ಬಂದಿದ್ದೀನಿ, ಯಾವುದೇ ಕಾರಣಕ್ಕೂ ನಾನು ಹೋಗ್ಬಾರ್ದು ಅಂತ. ಸುಮ್ಮನೆ ಇದ್ಬಿಡು, ಇನ್ನು ಬೇರೆದೇನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ನೀನಾಯ್ತು ನಿನ್ನ ಕೆಲಸ ಆಯಿತು ಅಮ್ಮಂಗೆ ಆರಾಮಾಗಿ ಇದ್ಬಿಡು ಅಷ್ಟೇ. ಹ್ಞೂ ಏನೋ ತಲೆ ಕೆಡಿಸ್ಕೊಂಡಷ್ಟು ಮನೆಯೊಳಗೆ ಕೆಲಸ ಮಾಡ್ಕೊಂಡು ಯಾವ್ದಾನ ಒಂದು ಕೆಲ್ಸಕ್ಕೆ ಹೋಗ್ಕೊಂಡು ನಿನ್ನ ಪಾಡಿಗೆ ನೀನು ಸುಮ್ಮನೆ ಮನೇಲಿ ಬಿದ್ದಿರು. ಯಾರ ಬಗ್ಗೆನೂ ಜಾಸ್ತಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ತಲೆ ಕೆಡಿಸ್ಕೊಂಡಷ್ಟು ನಿನಗೆ ತಲೆ ಕೆಟ್ಟು ಹೋಗೋದು. ಅವರೇ ಬರ್ಬೇಕು, ಅವರಾಗಿ ಅವ್ರು ಬರೋ ತಕನ ನೀನಂತೂ ಹೋಗ್ಬೇಡ. ನಾನು ಅದೇ ಅನ್ಕೊಂಡಿರೋದು ಕಾಣತ್ತೆ, ಅವರಾಗಿ ಅವ್ರು ಬಂದು ಕ್ಷಮೆ ಕೇಳೋವರೆಗೂ ನಮ್ಮ ಹತ್ರ ನಾವೆಲ್ಲೂ ಹೋಗಲ್ಲ. ಅವರಾಗಿ ಅವ್ರು ಬಂದು ನನ್ನ ಕರೆಯೋವರೆಗೂ ಇನ್ಮೇಲೆ ಎಂಥ ಸಂದರ್ಭ ಬಂದೈತೆ ಅಂದ್ರೆ ಹೋಗಲ್ಲ. ಇನ್ನು ಯಾರ ಮುಂದೆ, ಆ ಗೆಜ್ಜಿಂಬೆ ಮುಂದೆ ಆಗಲಿ, ಆ ವೈಭವ್ ಮುಂದೆ ಆಗಲಿ, ಬೇಬಿ ಮುಂದೆ ಆಗಲಿ, ನಾನು ಯಾರ ಮುಂದೂ ತಲೆ ತಗ್ಸಲ್ಲ ಇನ್ಮೇಲಿಂದ. ನಾನಾಯ್ತು ನನ್ನ ಕೆಲಸ ಆಯಿತು ಅಂತೇಳಿ ಆಟ ಸಾಧಿಸ್ಕೊಂಡು ಮನಸ್ಸಲ್ಲಿ ಇನ್ಮೇಲೆ ಅವ್ರ ಎದ್ ಎಲ್ಲರ ಎದುರಿಗೂ ಚೆನ್ನಾಗಿರ್ಬೇಕಂತ ನಿರ್ಧಾರ ಮಾಡಿಕೊಂಡು ನನ್ನ ಗಂಡನ ಮನೆಗೆ ಇವತ್ತು ಬಂದಿದ್ದೀನಿ. ಇನ್ಮೇಲಿಂದ ಅವರೆಲ್ಲರ ಎದುರಿಗೂ ಚೆನ್ನಾಗಿರ್ತೀನಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.